ಈ ವರ್ಷ ಹತ್ತೊಂಬತ್ತನೇ ವರ್ಷದ ಅಮ್ಮನವರ ವಾರ್ಷಿಕೋತ್ಸವ ಪೂರ್ವಭಾವಿ ಸಭೆಗೆ ಆಗಮಿಸಿದಂಥ ನನ್ನ ಬಂಧು ಬಳಗದವರು, ಅಣ್ಣ ತಮ್ಮಂದಿರು, ಗ್ರಾಮಸ್ಥರು, ಕೈವಾಡದವರು ಎಲ್ಲರೂ ಸೇರಿ ಶ್ರೀ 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 ಪರಮಪೂಜ್ಯ ನಂಜಾವಧೂತ ಸ್ವಾಮೀಜಿಯವರ ದಿವ್ಯ ಆಶೀರ್ವಾದ ಮತ್ತು ಸಾನ್ನಿಧ್ಯ ಮಾರ್ಗದರ್ಶನ ಈ ಮೂಲಕ ಹತ್ತೊಂಬತ್ತನೇ ವರ್ಷದ ವಾರ್ಷಿಕೋತ್ಸವನ ಪ್ರಾರಂಭ ಪ್ರಾರಂಭಕ್ಕೋಸ್ಕರ ಈ ಸಭೆ ಕರೆಯಲಾಗಿದೆ. ಸಮಸ್ತ ಭಕ್ತರು ಬಂದು ಈ ಈ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಬೇಕೆಂದು ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ನೇ ಗುರುವಾರ ಶುಕ್ರವಾರ ಮೇ ತಿಂಗಳಲ್ಲಿ ಈ ವಾರ್ಷಿಕೋತ್ಸವ ನಡೆಯಲಿದ್ದು, ಚಂಡಿಕಾ ಹೋಮ ನಡೆಯುತ್ತದೆ. ಭಕ್ತಾದಿಗಳು ಬಂದು ಸಮಸ್ತ ಆಶೀರ್ವಾದವನ್ನು, ಅಮ್ಮನವರ ಆಶೀರ್ವಾದವನ್ನು ಪಡೆಯಬೇಕೆಂದು ವಿನಂತಿಸುತ್ತೇನೆ.
ಸಮಸ್ತ ನಾಡಿನ ಜನತೆಗೆ ಹೊಸ ಇವತ್ತು ಏನು ತುಮಕೂರು ಜಿಲ್ಲೆಯ ಯಶಸ್ವಿಯಾದ ಒಂದು ಶಿರಾ ತಾಲೂಕಿನ ಹುಲಿಕುಂಟೆ ಹೋಬಳಿಯ ಒಂದು ಪುಟ್ಟ ಗ್ರಾಮದಲ್ಲಿ ಹೊಸಹಳ್ಳಿಯಲ್ಲಿ ಒಂದು ಅಂಬಾದೇವಿ ದೊಡ್ಡ ಒಂದು ಪವಾಡ ದೇವಿ ಅದು. ಸಮಸ್ತ ಈ ಹತ್ತೊಂಬತ್ತನೇ ವರ್ಷದ ಜಾತ್ರಾ ಒಂದು ಜಾತ್ರಾ ಮಹೋತ್ಸವ ಹಮ್ಮಿಕೊಂಡಿದ್ದಾರೆ. ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದರಂದು, ಇಪ್ಪತ್ತ್ಮೂರು ಎರಡು ಸಾವಿರದ ಐದು ಇಪ್ಪತ್ತ್ಮೂರರಂದು ಇಪ್ಪತ್ತೈದರಂದು ಹಮ್ಮಿಕೊಂಡಿದ್ದಾರೆ ಮೇ ತಿಂಗಳಲ್ಲಿ. ಸೊ ಅತಿ ಹೆಚ್ಚಿನ ಸಂಖ್ಯೆ ಮತ್ತು ಭಕ್ತಾದಿಗಳು ಈ ದೇವಿಗೆ ಪಾತ್ರ ಆಗಬೇಕು. ಜೊತೆ ಜಾತ್ರಾ ಮಹೋತ್ಸವನು ಅತಿ ಹೆಚ್ಚಾದ ನಡೀತೈತೆ. ಇಲ್ಲಿರೋ ತುಂಬಾ ಎಷ್ಟೋ ಜನಗಳು ಭಕ್ತಾದಿಗಳು ಬಂದು ಸುಮಾರು ಕಷ್ಟ ಸುಖಗಳನ್ನ ನೆರವೇರಿಸ್ಕೊಂಡಿದ್ದಾರೆ. ಆ ತಾಯಿ ಕಾಪಾಡುತ್ತೆ. ಜೊತೆಗೆ ಎಲ್ಲ ಸುಮಾರು ಹತ್ತೊಂಬತ್ತು ವರ್ಷದಿಂದ ಏನು ಈ ಕಟ್ಟಡ ಮಾಡ್ಕೊಂಡು ದೇವಿನ ಪ್ರತಿಷ್ಠಾಪನೆ ಮಾಡ್ಕೊಂಡು ನಮ್ಮ ಪ್ರಧಾನ ಅರ್ಚಕರಾದ ಶಶಿಧರ್ ಅವರು ತುಂಬಾ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಬರ್ತಿದ್ದಾರೆ. ಹಾಗಾಗಿ ಮತ್ತೇನಪ್ಪಾ ಅಂದ್ರೆ ಈ ರಾಜ್ಯಾದ್ಯಂತ ಹೆಸರಾಗಬೇಕು ಇದು ನಮ್ಮ ಅಂಬಾದೇವಿ ಆ, ದೇವಿ ದೇವಿ ದೇವಸ್ಥಾನ ರಾಜ್ಯದ ಪ್ರಸಿದ್ಧ ಆಗಿ ಒಂದು ಹಮ್ಮಿಕೊಂಡು ಮುಂದಿನ ಎಲ್ಲಾ ಭಕ್ತಾದಿಗಳು ಕಷ್ಟ ಸುಖಗಳನ್ನ ನೆರವೇರಿಸ್ಕೊಂಡು ಭಕ್ತಾದಿಗಳು ಅತಿ ಹೆಚ್ಚಿನ ಸಂಖ್ಯೆ ಭಾಗವಹಿಸಿದ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತಿದ್ದೇನೆ.
ತಾಲೂಕು ಪರಮ ಪೂಜ್ಯ ಶ್ರೀ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯ ಹಾಗೂ ದೇವಸ್ಥಾನದ ಪ್ರಧಾನ ಅರ್ಚಕರಾದಂಥ ಶ್ರೀಮಾನ್ ಶಶಿಧರ್ ಶಶಿಧರ್ ಅವರು ತಾರೀಕು ಇಪ್ಪತ್ಮೂರು ಇಪ್ಪತ್ನಾಲ್ಕು ಐದು ಇಪ್ಪತ್ಮೂರು ಇಪ್ಪತ್ನಾಲ್ಕು ಹಂಗ ಇಪ್ಪತ್ತೆರಡು ಇಪ್ಪತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದನೇ ಗುರುವಾರ ಮತ್ತು ಶುಕ್ರವಾರ ಎರಡು ದಿವಸ ಎರಡು ದಿವಸನು ದೇವಸ್ಥಾನದ ವಾರ್ಷಿಕೋತ್ಸವ ಹಾಗೂ ಊರಿನ ಗ್ರಾಮಸ್ಥರ ಒಂದು ಆರತಿ ಮಹೋತ್ಸವವನ್ನು ಶಶಿಧರ್ ಹಮ್ಮಿ ಹಮ್ಮಿಕೊಂಡಿರ್ತಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ ಹಾಗೂ ತಮ್ಮ ತನುಮನವನ್ನು ಅರ್ಪಿಸಬೇಕಾಗಿ ಕೋರುತ್ತೇವೆ.
ಹೊಸಳ್ಳಿ ಗ್ರಾಮದಲ್ಲಿ ಪ್ರಸಿದ್ಧ ಶ್ರೀ ಅಂಬಾದೇವಿ ದೇವಸ್ಥಾನವನ್ನು ದೇವಸ್ಥಾನ ಒಂದು ಈ ಒಂದು ಹದಿನೆಂಟು ವರ್ಷಗಳಾಗಿದೆ ದೇವಸ್ಥಾನ ಕಟ್ಟಿ. ಈ ಹತ್ತೊಂಬತ್ತನೇ ವರ್ಷದ ಒಂದು ವಾಸ್ತ ವಾರ್ಷಿಕೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಹಾಗೂ ಈ ಒಂದು ವಾರ್ಷಿಕೋತ್ಸವಕ್ಕೆ ಹೊಸಳ್ಳಿ ಗ್ರಾಮದ ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯತಿ ಎಲ್ಲ ಗ್ರಾಮಗಳ ಭಕ್ತಾದಿಗಳು ಮತ್ತು ತಾಲೂಕಿನ ಮತ್ತು ಜಿಲ್ಲೆಯ ಮತ್ತು ರಾಜ್ಯಾದ್ಯಂತ ಮತ್ತು ಪಕ್ಕದ ರಾಜ್ಯದ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ದೇವಸ್ಥಾನಕ್ಕೆ ಬರ್ತಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ಏನು ಇಪ್ಪತ್ತೆರಡು ತಾರೀಕು ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಂದು ಅಮ್ಮನವರ ಒಂದು ಗಂಗಾ ಪೂಜೆ ಇರುತ್ತೆ. ಅವತ್ತು ಗಂಗಾ ಪೂಜೆ ಮತ್ತು ಕಳಶ ಸ್ಥಾಪನೆ, ಆಮೇಲೆ ಯಜ್ಞ ಒಂದು ಪೂಜೆ ಇರುತ್ತೆ, ಸ್ವಸ್ತಿ ವಾಚನ ಮತ್ತು ಇನ್ನು ಇತರ ಕಾರ್ಯಕ್ರಮಗಳು ಮತ್ತು ಮಹಾಮಂಗಳಾರತಿ ಪ್ರಸಾದ ನೀಡಿರುತ್ತೆ. ಅದೇ ರೀತಿ ಇಪ್ಪತ್ತೈದನೇ ತಾರೀಕು ಬೆಳಿಗ್ಗೆ ಇಪ್ಪತ್ತ್ಮೂರು ಇಪ್ಪತ್ತ್ಮೂರು ಐದು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರದಂದು ಹೋಮ ಮತ್ತು ಚಂಡಿಕಾ ಹೋಮ ಇರುತ್ತೆ. ಅದರಂತೆ ಎಲ್ಲ ರೀತಿಯ ಪೂಜಾ ಕಾರ್ಯಕ್ರಮಗಳಲ್ಲಿ ಎಲ್ಲ ಭಕ್ತಾದಿಗಳು ಏನು ಸಮಸ್ತ ಏನು ದೇವಸ್ಥಾನಕ್ಕೆ ಬರುವಂಥ ಎಲ್ಲ ಸಮಸ್ತ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲ ಕಾರ್ಯಕ್ರಮ ಅಮ್ಮನವರ ಎಲ್ಲ ಕಾರ್ಯಕ್ರಮಗಳಿಗೆ ಭಾಗವಹಿಸಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕು ಮತ್ತು ಅಮ್ಮನವರ ಒಂದು ಇಷ್ಟ ಅವರ ಒಂದು ಕೃಪಾಶೀರ್ವಾದ ತಮ್ಮ ಮೇಲೆ ಇರಲಿ ಅಂತೇಳಿ ಈ ಮೂಲಕ ತಮ್ಮ ಎಲ್ಲ ಭಕ್ತಾದಿಗಳಿಗೆ ಮನವಿ ಮಾಡಿಕೊಂಡು ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮ್ಮ ತನು ಮನ ಧನ ಒಂದು ಸಹಕಾರದಿಂದ ತಾವುಗಳು ಸಹ ತಮ್ಮನವರ ಆಶೀರ್ವಾದ ಪಡೆದು ಕೃತಾರ್ಥರಾಗಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಕರೆಸುತ್ತಾ ಎಲ್ಲ ಹೊಸಳ್ಳಿ ಗ್ರಾಮಸ್ಥರು ಹಾಗೆ ನಮ್ಮ ತಾಲೂಕಿನ ಎಲ್ಲ ಭಕ್ತಾದಿಗಳು ಇಲ್ಲಿ ಬಂದು ಈ ಒಂದು ಕಾರ್ಯಕ್ರಮನ, ಈ ಜಾತ್ರಾತ್ರವನ್ನು ಹೆಚ್ಚು ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳಿ ಇಲ್ಲೆಲ್ಲ ಕಲ್ತ್ಕೊಂಡಿದ್ವಿ. ಹಾಗೆ ಮುಂದುವರೆದು ಚೆನ್ನಾಗಿ ಆಗುತ್ತೆ. ಯಾಕೆಂದ್ರೆ ಈ ಕಾರ್ಯಕ್ರಮ ಇವರ ಶಶಿಧರ್ ಅವರವರ ತಾತನ ಕಾಲದಿಂದಲೂ ಬಹಳ ಒಂದು ವ್ಯವಸ್ಥಿತವಾಗಿ ಮಾಡ್ಕೊಂಡು ಬಂದಿರೋದ್ರಿಂದ, ಆಮೇಲೆ ಅವರು ಮಗ ಮಹೇಶ್ ಅವ್ರು ಮಾಲಿಂಗಪ್ಪ ಮೇಷ್ಟ್ರು ಹಂಗೆ ವಿಶೇಷವಾಗಿ ಮಾಡ್ಕೊಂಡು ಬಂದ್ರು. ಈಗ ಶಶಿಧರ್ ಅವರು ಅವ್ರ ಮಗ ಆ ಅವ್ರಿಗಿಂತ ಹೆಚ್ಚಿನದಾಗಿ ಒಂದು ಒಳ್ಳೆಯ ಒಂದು ಎಲ್ಲ ಜನಗಳನ್ನ ಒಂದು ಮಾಡಿಕೊಂಡು ಇಲ್ಲಿ ದೇವಸ್ಥಾನದಲ್ಲಿ ಒಂದು ವ್ಯವಸ್ಥಿತವಾಗಿ ಬೇಕಾದಷ್ಟು ಜನ ಕಷ್ಟ ಸುಖಗಳಿಗೆ ಅವರ ಒಂದು ಶಕ್ತಿ, ಆ ಅಮ್ಮನವರ ಆಶೀರ್ವಾದದಿಂದ ಎಲ್ಲ ಒಳ್ಳೇದಾಗಿ ಬಂದಿದೆ, ಎಲ್ಲನೂ ಯಶಸ್ವಿಯಾಗಿ ಬಂದೈತೆ. ಹಾಗೇನೆ ಎಲ್ಲರೂ ಬಂದು ಈ ಅಮ್ಮನವರ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಯಾಗಿ ಮಾಡಬೇಕು ಅಂತ ಹೇಳಿ ನಾವು ವಿನಂತಿ ಮಾಡ್ತೀವಿ.
ನಮಸ್ಕಾರ. ಈ ಹೊಸಳ್ಳಿಯಲ್ಲಿರುವ ಅಂಬಾಭವಾನಿ ದೇವಸ್ಥಾನ ವಿಶೇಷವಾಗಿರುವಂಥ ದೇವಸ್ಥಾನ. ಇಲ್ಲಿ ಮೂಲ ದೇವಸ್ಥಾನದ ವಾರ್ಷಿಕೋತ್ಸವವನ್ನು ಇಪ್ಪತ್ತೆರಡು ಐದು ಎರಡ್ ಸಾವಿರದ ಇಪ್ಪತ್ತೈದು ಹಾಗೂ ಇಪ್ಪತ್ತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆಯುತ್ತದೆ. ಈ ಕಾರ್ಯಕ್ರಮಕ್ಕೆ ಎಲ್ಲಾ ಸಮುದಾಯದ ಎಲ್ಲಾ ಮುಖಂಡರುಗಳು ಹಾಗೂ ಎಲ್ಲಾ ಗ್ರಾಮಸ್ಥರು ಊರಿನ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಹಾಗೂ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ.
ಮಗು ದಷ್ಟಪುಷ್ಟವಾಗಿ ಬೆಳಿಬೇಕು, ಸದಾ ಲವಲವಿಕೆಯಿಂದ ಇರಬೇಕು, ಯಾವಾಗಲೂ ನಗ್ನಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ? ಹಾಗಾದರೆ ತಡ ಯಾಕೆ? ಪ್ರತಿದಿನ ತಾಯಿ ಎದೆ ಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ. ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ.